ನಮಸ್ಕಾರ, ನಾನು ನಿಮ್ಮ ಡಾಕ್ಟರ್ ಹರೀಶ್ ಗೌಡ. ತುಂಬಾ ಪೇಷಂಟ್ಸ್ಗಳು ನನ್ ಕೇಳ್ತಾರೆ, ಓಪನ್ ಆಪರೇಷನ್ ಬೆಟ್ರಾ, ಲ್ಯಾಪ್ರೋಸ್ಕೋಪಿ ಆಪರೇಷನ್ ಬೆಟ್ರಾ ಡಾಕ್ಟರ್ ಅಂತ. ಲ್ಯಾಪ್ರೋಸ್ಕೋಪಿ ಅನ್ನೋದು ಒಂದು ಅಡ್ವಾನ್ಸ್ ಟೆಕ್ನಾಲಜಿ. ಅಲ್ಲಿ ಸಣ್ಣ ಹೋಲ್ಗಳನ್ನ ಮಾಡಿ ನಾವು ಆಪರೇಷನ್ ಮಾಡ್ತೀವಿ. ಪೇಷಂಟ್ ನ ಬೆಳಗ್ಗೆ ಆಪರೇಷನ್ ಮಾಡಿ ಸಾಯಂಕಾಲ ಕಳ್ಸ್ಕೊಡ್ತೀವಿ. ಸ್ಕಾರ್ ಇರಲ್ಲ, ನೋವಿರಲ್ಲ, ಪೇಷಂಟ್ ಬೇಗ ಕೆಲಸಗಳನ್ನ ಸ್ಟಾರ್ಟ್ ಮಾಡ್ಬೋದು. ಓಪನ್ ಆಪರೇಷನ್ ಅಲ್ಲಿ ಎರಡರಿಂದ ಮೂರು ದಿವಸ ಎಕ್ಸ್ಟ್ರಾ ಅಡ್ಮಿಷನ್ ಬೇಕಾಗುತ್ತೆ, ಸ್ವಲ್ಪ ನೋವಿರುತ್ತೆ, ಸ್ಕಾರ್ ಇರುತ್ತೆ. ಆದ್ರೆ ಇಲ್ಲಿ ಸರ್ಜನ್ ಡಿಸಿಷನ್ ಇದು ತುಂಬಾ ಇಂಪಾರ್ಟೆಂಟ್. ಓಪನ್ ಆಪರೇಷನ್ ಬೇಕಾ, ಲ್ಯಾಪ್ರೋಸ್ಕೋಪಿ ಬೇಕಾ, ಯಾವ ಪೇಷಂಟ್ಗೆ ಯಾವ್ದು ಬೇಕು ಅನ್ನೋದನ್ನ ನಾವು ಸರ್ಜನ್ ಡಿಸೈಡ್ ಮಾಡ್ತೀವಿ, ಪೇಷಂಟ್ ಕಂಡೀಷನ್ ಅನ್ನು ನೋಡ್ಕೊಂಡು. ಇಲ್ಲಿ ಪೇಷಂಟ್ ಸೇಫ್ಟಿ ಇಂಪಾರ್ಟೆಂಟ್ ಹೊರತು ನಮಗೆ ಟೆಕ್ನಾಲಜಿ ಇಂಪಾರ್ಟೆಂಟ್ ಅಲ್ಲ. ಅದಕ್ಕೋಸ್ಕರ ತಮಗೇನಾದ್ರೂ ಲ್ಯಾಪ್ರೋಸ್ಕೋಪಿ ಅಥವಾ ಓಪನ್ ಆಪರೇಷನ್ ಮಾಡಬೇಕು ಅಂತ ಯಾರಾದ್ರೂ ವೈದ್ಯರು ಹೇಳಿದ್ರೆ, ತಮಗೆ ಎಕ್ಸ್ಪರ್ಟ್ ಒಪಿನಿಯನ್ ಬೇಕಂದ್ರೆ ತಾವು ಹಿಮಾಸ್ ಆಸ್ಪತ್ರೆಯ ಕನ್ಸಲ್ಟೆಂಟ್ ಜೊತೆಗೆ ಮಾತಾಡಿ ತಮ್ಮ ಡೌಟ್ ನ ಪರಿಹಾರ ಮಾಡ್ಕೊಳ್ಳಿ.